Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಗ್ಬೇಕಂತ ಮುಖ್ಯಮಂತ್ರಿ
ಅಲ್ರಿ, ನಾನು ಹೇಳಿದ್ನಲ್ಲ, ಈ ಪ್ರಶ್ನೆ ಎಸ್ ಎಲ್ ಕೇಳಿದ್ರೆ ಉತ್ತರ ಸೇಮ್ ಇರ್ತೈತೆ ರೀ. ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಹೈಕಮಾಂಡ್ ಏನು ಹೇಳುತ್ತೆ ಅದನ್ನ ನಿರ್ಧಾರಕ್ಕೆ ನಾನು ಒಪ್ತೀನಿ ಅಂದಮೇಲೆ ನೀವು ಎಸ್ ಎಲ್ ಕೇಳಿದ್ರು ಏನು ಪ್ರಶ್ನೆ ಅಲ್ರಿ?
ಓಕೆ, ಅಂದ್ರೆ ನೀವೆಲ್ಲರೂ ಶಾಸಕರು ಆಗಲಿ ಸಚಿವ
ಹೈಕಮಾಂಡ್ ಸಿದ್ದರಾಮಯ್ಯ ಅವರು ಹೇಳಿದ್ಮೇಲೆ ಒಪ್ತಾರೆ ಅಂದಮೇಲೆ ಕರ್ನಾಟಕದ ಪ್ರತಿಯೊಬ್ಬ ಶಾಸಕ, ಕಾಂಗ್ರೆಸ್ ಶಾಸಕ, ಕಾಂಗ್ರೆಸ್ ಎಲ್ಲ ಸಚಿವರುಗಳು ಒಪ್ಪದಂಗೆ ಅದು.
ಎಲ್ಲ ಹೈಕಮಾಂಡ್ ಮೇಲೆ ಸರ್ ಎಲ್ಲ ನಿರ್ಧಾರ.
ಹೌದ್ರಿ, ಹೈಕಮಾಂಡ್ ಮೇಲೆ ನಿರ್ಧಾರ.
ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡ್ರೆ ಎಲ್ಲರೂ ಬದ್ಧ
ದೂರು ದಾಖಲೆ ಸರ್ ಇದೆ
ಅದು ಬೇರೆ ಏನಿದೆ ಈಗ?
ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಅದೇ ಹೇಳ್ತಿರೋದು, BJPಯವರು ಕಳೆದ 11 ವರ್ಷದಿಂದ ಮಾಡಿರ್ತಕ್ಕಂಥ ಇದು ಬಿಟ್ಟರೆ, ಈಗ ಮೊನ್ನೆ ತಾನೇ IMFನವರು ಇಂಟರ್ನ್ಯಾಷನಲ್ ಮಾನಿಟರಿಂಗ್ ಫಂಡು ಗ್ರೇಡ್ ಏನು ಕೊಟ್ಟಿದೆ ದೇಶಕ್ಕೆ, ಇದ್ರ ಬಗ್ಗೆ ಏನು BJPಯವರು ಮಾತನಾಡ್ತಾರಾ? 11 ವರ್ಷ ಇವರು ಆಡಳಿತದ International Monitoring Fund has given C grade to this country. ಏನಕ್ಕೆ ಸಿ ಗ್ರೇಡ್ ಕೊಟ್ಟರು ಅಂತ ಸ್ವಲ್ಪ ಯಾರನ್ನ ಮಾತಾಡ್ತಾರಾ? BJPಯವ್ರು ಯಾರನ್ನ ಸ್ವಲ್ಪ ಬುದ್ಧಿವಂತಿರ್ತಕ್ಕಂಥವ್ರು, ವಿಚಾರವಂತಿರ್ತಕ್ಕಂಥವ್ರು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಸಿ ಗ್ರೇಡ್ ಯಾಕೆ ಬಂತು, ಏನು ಕಾರಣ ಏನು ಸಿ ಗ್ರೇಡ್ ಬರಲಿಕ್ಕೆ? ಈಗ ಮುಂದಿರ್ತಕ್ಕಂಥ ದಿನಗಳಲ್ಲಿ 100 ರೂಪಾಯಿ ಆಗ್ಬೋದು $1 ಅಂತಕ್ಕಂಥದ್ದು ನಡೀತದೆ, ಚರ್ಚೆ ಇದೆ. ಇದು ಇಂಪಾರ್ಟೆಂಟಾ ಏನೋ? ಬರೀ ಇವೇ ಯಾರ ಮೇಲೆ ಕೇಸ್ ಹಾಕೋದು, ಕೇಸ್ ಹಾಕೋ ಕಾರಣ ಏನು ಕೇಳ್ಬೇಕಲ್ಲ ಅವರಿಗೆ. BJP ಕೇಳಿ, ಕೇಸ್ ಹಾಕ್ತಕ್ಕಂಥದ್ದು ಕೇವಲ ಅದೇ ರಾಜಕೀಯವಾಗಿ ಬಿಟ್ರೆ ಇನ್ನೇನು ಬೇರೆ ಏನಿದೆ ಕೇಸ್ ಹಾಕ್ಲಿಕ್ಕೆ?
ಮಾಡ್ತಾ ಇದ್ರೆ
ಅವ್ರಿಗೆ ಅರ್ಜೆಂಟ್ ಇದೆ ಅಧಿಕಾರಕ್ಕೆ ಬರೋಕ್ಕೆ. BJPರಿಗೆ ಏನಾಗಿದೆ, ಈಗ 20-23 ರಾಜ್ಯಗಳಲ್ಲಿ ಹೊಟ್ಟೆಸ್ಕೊಂಬಿಟ್ರೆ ಇಡೀ ದೇಶ ಲೂಟಿ ಹೊಡೆದಾರೆ ಎಲ್ಲ ಕಡೆ. ಅವರು ಕೇಂದ್ರದಲ್ಲಿ ಲೂಟಿ ಹೊಡೆದಾರೆ, ಈಗ ಲೂಟಿ ಹೊಡೆಯಕ್ಕೆ ಚಾನ್ಸ್ ಸಿಕ್ಕಿಲ್ಲಲ್ಲ. ಈ ಕಾಂಗ್ರೆಸ್ ಅಧಿಕಾರ ಐತೆ, ಜಲ್ದಿ ಇಳಿಬೇಕು ಅವರು. ಕಾಂಗ್ರೆಸ್ನವ್ರು ಜಲ್ದಿ ಹೆಂಗೋ ಸರ್ಕಾರ ಬಳಸ್ಬಿಡ್ಬೇಕು, ಬೀಳಿಸಿದ್ರೆ ಇವ್ರು ಜಲ್ದಿ ಬಂದು ಮತ್ತೆ ಅಧಿಕಾರದಿಂದ ಲೂಟಿ ಹೊಡೆಯಕ್ಕೆ ಬಿಟ್ರೆ ಇನ್ನೇನಿಲ್ಲ ಅವ್ರ ಕೆಲಸಗಳು. ಅವ್ರ ಆಡಳಿತ ಬರಬೇಕಂತಕ್ಕಂಥ ಮಾತು ಉದ್ದೇಶ ಏನು?
ಹೇಳಿದೆ
140 ಸಂಖ್ಯೆ ಇರ್ತಕ್ಕಂಥದ್ದನ್ನ ಉದ್ದೇಶ ಏನು? ರಾಜಣ್ಣ ಹೇಳಿರ್ತಕ್ಕಂಥ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಇಲ್ಲಿ ಹೇಳಿರ್ತಕ್ಕಂಥದ್ದು ರಾಜ್ಯಪಾಲ ಆಡಳಿತ ಬರ್ಬೇಕಂದ್ರೆ ಜಲ್ದಿ ಸರ್ಕಾರ ಬೀಳ್ಬೇಕಂತ ಅವ್ರ ಅರ್ಥ. ಯಾರ್ದು? ಜಗದೀಶ್ ಶೆಟ್ಟರ್ ಸಾಹೇಬ್ರದ್ದು.
ಸರ್, ನ್ಯಾಷನಲ್ ಪತ್ರ ಸರ್.
ಆಯ್ತು, 11 ವರ್ಷ ಆಯ್ತಲ್ರಿ ಆಡಳಿತಲ್ಲಿದ್ದು, ನೀವು ಸದಾ ಕೊಡಂಗಿದ್ರೆ ಕೊಡ್ರಿ. ಕಾನೂನು ನಿಮ್ಮ ಹತ್ರ ಇದೆ, CBI ನಿಮ್ಮ ಹತ್ರ ಇದೆ, ಎಲ್ಲ ಮಾನಿಟರ್ ಮಾಡ್ತಾರೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ, ಕೋರ್ಟು ಕಚೇರಿಗಳು ಮ್ಯಾನೇಜ್ ಮಾಡೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಇನ್ನೇನು ಈ ದೇಶದಲ್ಲಿ ಏನು ಉಳಿದಿದೆ ಅನ್ನೋ
ಅಂದ್ರೆ ಮುಂದಿನ ದಿನ ಚುನಾವಣೆ ಆಗಲ್ಲ ಅಂತ
ಅದೇ ಲೆಕ್ಕ ಕಾಣ್ತಾ ಇದೆ ಅಲ್ಲ. ಚುನಾವಣೆಗಳು ನಡೆದ್ರು ಏನೈತೆ, ಎಲೆಕ್ಷನ್ ಅವರೇ ಗೆಲ್ತಾರೆ. ಹೆಂಗ್ರಿ ಗೆಲ್ಬೋದು ಎಲೆಕ್ಷನು? ಕಾರಣ ಏನು ಗೆಲ್ಲಿಕ್ಕೆ ಏನೇನು ಬೇಕಲ್ಲ ಇರ್ತಕ್ಕಂಥದ್ದು. ನೀವು ಯಾವ ಪ್ರಶ್ನೆಗೆ ಏನೇನೋ ಕೇಳ್ತಿರಲ್ರಿ. ಈಗ ನೀವಿಬ್ಬರದ್ದು ಉಪಮುಖ್ಯಮಂತ್ರಿದು ಮುಖ್ಯಮಂತ್ರಿಯವ್ರದ್ದು ಬಗ್ಗೆ ನನ್ನ ಮುಂದೆ ಆ ಪ್ರಶ್ನೆ ಕೇಳಬೇಡಿ, ಒಂದೇ ಉತ್ತರ ಇರ್ತದೆ, ನೀವೇ ಬೇಜಾರು ಕಳ್ತೀರಿ ಅಂತ ಹೇಳಿ.
ಸರ್, ಇನ್ನೊಂದು ಲಾಸ್ಟ್ ವಿಷಯ ಸರ್.
80 ವರ್ಷ ಸರ್ ನಿಧನ ಬಹಳ ವರ್ಷ So ಅವ್ರ ಬಗ್ಗೆ ಏನು?
Oh, very sorry, very sorry. One of the finest artist ನಮ್ಗೆ ಇದ್ರು ಅವರು. ಸೊ ಹಂಗಾಗಿ ಅವ್ರ ಕುಟುಂಬಕ್ಕೆ ತಮ್ಮ ಮುಖಾಂತರ ಸಾಂತ್ವನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.